ಭಾರತೀಯ ಜನತಾ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಆಗಿರುವಂತಹ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಂದಿನ ದಿನಗಳಲ್ಲಿ ಹಿಂದುತ್ವವನ್ನೇ ಪ್ರಮುಖ ಅಂಶವನ್ನಾಗಿ ಇಟ್ಟುಕೊಂಡು ಪ್ರಾದೇಶಿಕ ಪಕ್ಷವನ್ನು ಕಟ್ಟುವುದರತ್ತ ಚಿತ್ತವನ್ನು ಹರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಮಾನ ಮನಸ್ಕರೊಡನೆ ಸಮಾಲೋಚನೆಯನ್ನು ಕೂಡ ತೀವ್ರಗೊಳಿಸ್ತಾ ಇದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ರಾಜ್ಯದ ಬಿಜೆಪಿ ನಾಯಕತ್ವವನ್ನು ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜೇಂದ್ರ ಅವರಿಗೆ ವಹಿಸಿಕೊಡುವುದನ್ನು ಮೊದಲಿನಿಂದಲೂ ತೀವ್ರವಾಗಿ ವಿರೋಧಿಸುತ್ತಲೇ ಇದ್ದಂತಹ ಯತ್ನಾಳ್ ದಿನ ದಿನಕ್ಕೂ ಅವರ ವಿರುದ್ಧ ಟೀಕೆ ಮಾಡುವಂಥ ಪ್ರಮಾಣವನ್ನು ಹೆಚ್ಚಿಸಿಕೊಳ್ತಾನೆ ಹೋಗ್ತಾಯಿದ್ರು. ವರಿಷ್ಠ ಮಂಡಳಿ ಆಗಾಗ್ಗೆ ಶೋಕಾಸ್ ನೋಟಿಸನ್ನು ನೀಡಿ ಸಮಜಾಯಿಷಿಯನ್ನು ಪಡೆದುಕೊಂಡಿದ್ದರೂ ಕೂಡ ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರುದ್ಧ ಆಡುವ ಮಾತುಗಳಿಗೆ ನಿಯಂತ್ರಣವನ್ನಾಗಲಿ ಕಡಿವಾಣವನ್ನಾಗಲಿ ಹಾಕಿಕೊಂಡಿರಲೇ ಇಲ್ಲ. ಇದಕ್ಕೆಲ್ಲ ಅಂತಿಮ ತೆರೆಯನ್ನು ಎಳೆಯುವುದಕ್ಕಾಗಿ ಪಕ್ಷದ ಶಿಸ್ತು ಸಮಿತಿ 6 ವರ್ಷಗಳ ಕಾಲ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಯತ್ನಾಳ್ ಅವರನ್ನು ಬಿಜೆಪಿ ಉಚ್ಚಾಟನೆ ಮಾಡಿರುವುದು ಇದು ಮೊದಲನೇ ಸಲ ಅಲ್ಲ, ಮೂರನೇ ಸಲ. ವಾಜಪೇಯಿ ಸಂಪುಟದಲ್ಲೇ ಕೇಂದ್ರ ಸಚಿವರಾಗಿಯೂ ಕೂಡ ಕಾರ್ಯ ಮಾಡಿರುವಂತಹ ಯತ್ನಾಳ್ ಆ ನಂತರದಲ್ಲಿ ಜನತಾದಳವನ್ನು ಕೂಡ ಸೇರಿದರು. ಜನತಾದಳವನ್ನು ಬಿಟ್ಟು ಬಿಜೆಪಿಗೆ ಹೋದ ನಂತರದಲ್ಲಿ ಹಿಂದುತ್ವದ ದೊಡ್ಡ ಪ್ರತಿಪಾದಕರಾಗಿ ಹೊರಹೊಮ್ಮಿದ ಅವರು ಪಂಚಮಸಾಲಿ ಲಿಂಗಾಯತ ಸಮುದಾಯದ ದೊಡ್ಡ ಮಟ್ಟದ ನಾಯಕ ಅನ್ನುವ ಹೆಸರನ್ನು ಕೂಡ ಪಡೆದುಕೊಂಡಿದ್ದಾರೆ. ನಮ್ಮ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 14% ಪಂಚಮಸಾಲಿಗಳು ಇದ್ದಾರೆ ಅಂತ ಅಂದಾಜಿಸಲಾಗ್ತದೆ. ಅಂದರೆ 85 ಲಕ್ಷ ಜನ ಈ ವರ್ಗದವರು ಆಗಿದ್ದಾರೆ. ರಾಜ್ಯದ 90ರಿಂದ 100 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಸಮುದಾಯದ ಮತಗಳು ನಿರ್ಣಾಯಕ ಆಗಬಹುದು ಅನ್ನುವ ಅಂದಾಜು ಇದೆ. ಹೀಗಾಗಿಯೇ ಪಂಚಮಸಾಲಿ ಸಮುದಾಯದ ನಾಯಕರಲ್ಲಿ ದೊಡ್ಡ ಮಟ್ಟದಲ್ಲಿ ಹೊರಹೊಮ್ಮಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಭಾರತೀಯ ಜನತಾ ಪಕ್ಷ ಉಚ್ಚಾಟನೆ ಮಾಡಿರುವಂಥದ್ದರಿಂದ ಪಂಚಮಸಾಲಿ ವರ್ಗ ಏನಿದೆ ಅದು ಭಾರತೀಯ ಜನತಾ ಪಕ್ಷಕ್ಕೆ ವಿರುದ್ಧವಾಗಿ ನಿಂತ್ಕೊಳ್ತದೆ ಅನ್ನುವ ಲೆಕ್ಕಾಚಾರ ಇರುವುದರ ಜೊತೆಗೇ ತನ್ನ ಹಿಂದುತ್ವದ ಪರವಾಗಿ ಮಾತನಾಡುವ ಶೈಲಿಯಿಂದಾಗಿಯೇ ದೊಡ್ಡ ನಾಯಕ ಅಂತ ಅನ್ನಿಸಿಕೊಳ್ಳುವ ಯತ್ನವನ್ನು ಮಾಡ್ತಾ ಇರುವಂತಹ ಯತ್ನಾಳ್ ಅದೇ ಹಿಂದುತ್ವದ ಅಂಶವನ್ನೇ ಮುಂದಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟುವುದೇ ಸರಿ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾಯಿದೆ. ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಜೊತೆಗೆ ಭಾಜಪದಲ್ಲೇ ಇರುವಂತಹ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, BP Harish, Pratap Simha, Aravinda Limbavali ಹೀಗೆ ಇನ್ನೂ ಮುಂತಾದ ನಾಯಕರ ಪಡೆಯೇ ಇದೆ. ಅವರೆಲ್ಲರನ್ನು ಒಟ್ಟುಗೂಡಿಸಿಕೊಂಡು ಹಿಂದುತ್ವವನ್ನೇ ಹೆಚ್ಚಾಗಿ ಪ್ರತಿಪಾದನೆ ಮಾಡುವಂತಹ ತತ್ವವನ್ನು ಮುಂದಿಟ್ಟುಕೊಂಡೇ ಪ್ರಾದೇಶಿಕ ಪಕ್ಷವನ್ನು ಕಟ್ಟಬೇಕು, ಪಂಚಮಸಾಲಿ ಮತಗಳು ನಮ್ಮ ಹಿಂದೆ ನಿಂತ್ಕೊಳ್ತವೆ, ಜೊತೆಗೆ ಹಿಂದುತ್ವದ ಪರವಾಗಿ ಇರುವಂತಹ ಜನರು ಮತ್ತು ಸಂಘಟನೆಗಳು ನಮ್ಮ ಜೊತೆಗೆ ನಿಂತ್ಕೊಳ್ತವೆ ಅನ್ನುವ ಲೆಕ್ಕಾಚಾರದಿಂದ ಪ್ರಾದೇಶಿಕ ಪಕ್ಷವನ್ನು ಕಟ್ಟುವುದರತ್ತ ಯತ್ನಾಳ್ ಮುಂದಕ್ಕೆ ಹೊರಟಿದ್ದಾರೆ. ಇದಕ್ಕೆ ಕೆ.ಎಸ್. ಈಶ್ವರಪ್ಪ ಅವರು ಕೂಡ ಬೆಂಬಲವನ್ನು ಕೊಡ್ತಾರಾ ಅನ್ನುವ ಮಾತುಗಳು ಕೂಡ ಕೇಳಿ ಬರುತ್ತಿರುವ ಹೊತ್ತಿನಲ್ಲೇ ಸಮಾನ ಮನಸ್ಕರೊಡನೆ ಮಾತುಕತೆಯನ್ನು ನಡೆಸುತ್ತಿರುವಂತಹ ಯತ್ನಾಳ್ ಪ್ರತಾಪ್ ಸಿಂಹ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, BP Harish, Ramesh Jarkiholi ಇವರನ್ನೆಲ್ಲ ಸೇರಿಸಿಕೊಂಡೇ ಪ್ರಾದೇಶಿಕ ಪಕ್ಷವನ್ನು ಹುಟ್ಟು ಹಾಕ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಪ್ರಾದೇಶಿಕ ಪಕ್ಷವನ್ನು ಹುಟ್ಟು ಹಾಕುವಂತಹ ಸಂಸ್ಕೃತಿ ನಮ್ಮ ರಾಜ್ಯದಲ್ಲಿ ಹೊಸದೇನೂ ಅಲ್ಲ. ಎಸ್. ನಿಜಲಿಂಗಪ್ಪ ಅವರು, ದೇವರಾಜ ಅರಸು ಅವರು, ರಾಮಕೃಷ್ಣ ಹೆಗಡೆ, ಎಸ್. ಬಂಗಾರಪ್ಪ, BS. Yediyurappa ಇವರೆಲ್ಲ ಒಂದಲ್ಲ ಒಂದು ಕಾಲದಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದವರೇ. ಆದರೆ ಅದರಲ್ಲಿ ಸಾಕಷ್ಟು ಯಶಸ್ಸನ್ನು ಯಾರೂ ಕಾಣಲೇ ಇಲ್ಲ. ಈ ಇತಿಹಾಸವನ್ನು ಗಮನಿಸಿದರೆ ನಮ್ಮ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಉಳಿಗಾಲ ಇಲ್ಲ ಅಂತ ಹೇಳಬಹುದಾದರೂ ಮುಂದೆನೂ ಕೂಡ ಹೀಗೇ ಆಗ್ತದೆ ಅಥವಾ ಪ್ರಾದೇಶಿಕ ಪಕ್ಷಗಳಿಗೆ ಮುಂದಿನ ದಿನಗಳಲ್ಲೂ ಕೂಡ ಉಳಿಗಾಲ ಇರೋದಿಲ್ಲ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಪರಿಸ್ಥಿತಿ ಮತ್ತು ಕಾಲ ಬದಲಾದಂತೆ ಏನು ಬೇಕಾದರೂ ಆಗ್ಬಿಡ್ಬೋದು. ಆ ಭರವಸೆಯನ್ನು ಇಟ್ಟುಕೊಂಡೇ ಹಿಂದುತ್ವದ ಅಂಶವನ್ನೇ ಪ್ರಮುಖ ಅಂಶವನ್ನಾಗಿ ಇಟ್ಟುಕೊಂಡು ಪ್ರಾದೇಶಿಕ ಪಕ್ಷವನ್ನು ಹುಟ್ಟು ಹಾಕೋದಕ್ಕೆ ಯತ್ನಾಳ್ ತನ್ನ ಸಂಗಡಿಗರುಗಳನ್ನೆಲ್ಲ ಸೇರಿಸಿಕೊಂಡು ಮುಂದಡಿಯನ್ನು ಇಡ್ತಾ ಇದ್ದಾರೆ ಅನ್ನುವಂತಹ ಕುತೂಹಲಕಾರಿ ಬೆಳವಣಿಗೆಗಳು ನಡೀತಾ ಹೋಗ್ತಾ ಇದ್ದಾವೆ. ರಾಜ್ಯದಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಅವರ ಸರ್ಕಾರ ಹಿಂದೂ ವಿರೋಧಿ ನಿಲುವುಗಳನ್ನು ಪಡೆದುಕೊಳ್ತಾ ಇದೆ, ಒಂದು ವರ್ಗದವರನ್ನೇ ಓಲೈಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದೆ ಅನ್ನುವ ಆರೋಪವನ್ನು ಹೇಗೆ ಭಾರತೀಯ ಜನತಾ ಪಕ್ಷದ ಕಡೆಯಿಂದ ಮಾಡಲಾಗ್ತಾ ಇದೆಯೋ ಅದೆಲ್ಲದನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವ ಸಲುವಾಗಿ ಹಿಂದುತ್ವದ ಅಂಶವನ್ನೇ ಮುಂದಿಟ್ಟುಕೊಂಡು ಮತ ಬ್ಯಾಂಕಾಗಿ ಪರಿವರ್ತನೆ ಮಾಡಿಕೊಳ್ಳುವ ಸನ್ನಾಹದಲ್ಲಿ ಇರುವಂತಹ ಯತ್ನಾಳ್ ಅವರಿಗೆ ಈಗಾಗಲೇ ಪಂಚಮಸಾಲಿ ಪೀಠದ ಸ್ವಾಮೀಜಿಗಳು ಕೂಡ ಯತ್ನಾಳ್ ಅವರನ್ನು ಪಕ್ಷ ಉಚ್ಚಾಟನೆ ಮಾಡಿರುವುದು ಸರಿಯಲ್ಲ, ಇದರ ವಿರುದ್ಧ ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ತೇವೆ, ಯತ್ನಾಳ್ ಅವರ ಪರವಾಗಿ ಪಂಚಮಸಾಲಿಗಳು ನಿಂತ್ಕೊಳ್ತಾರೆ ಅನ್ನುವ ಮಾತನ್ನು ಹೇಳಿರುವುದರಿಂದ ಯತ್ನಾಳ್ ಅವರು ಹೊಸ ಪಕ್ಷವನ್ನು ಕಟ್ಟಿದರೆ ಅದಕ್ಕೆ ಪಂಚಮಸಾಲಿಗಳು ಬೆಂಬಲವನ್ನು ಕೊಡ್ತಾರೆ. ಇದು 90ರಿಂದ 100 ವಿಧಾನಸಭಾ ಕ್ಷೇತ್ರಗಳ ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರ್ತದೆ ಅನ್ನುವ ಲೆಕ್ಕಾಚಾರಗಳು ಇದ್ದು, 85 ಲಕ್ಷದಷ್ಟು ಇರುವಂತಹ ಪಂಚಮಸಾಲಿ ಮತಗಳು ಯತ್ನಾಳ್ ಅವರ ಪರವಾಗಿ ನಿಂತರೆ ಮತ್ತು ಹಿಂದೂ ಪರವಾಗಿ ಇರುವಂಥವರು ಜೊತೆಯಾಗಿ ನಿಂತರೆ ತಮ್ಮ ಪ್ರಾದೇಶಿಕ ಪಕ್ಷ ಹಿಂದೆ ಇದ್ದಂತಹ ಪ್ರಾದೇಶಿಕ ಪಕ್ಷಗಳ ಉಳಿಗಾಲ ಇಲ್ಲ ಅನ್ನುವಂತಹ ಮಾತನ್ನು ಇಲ್ಲದಂತೆ ಮಾಡ್ತದೆ. ನಮ್ಮ ಹೊಸ ಪಕ್ಷ ಹೊಸ ಇತಿಹಾಸವನ್ನು ಬರೀತದೆ ಅನ್ನುವಂತಹ ಆಶಾಭಾವನೆಯನ್ನು ಇಟ್ಟುಕೊಂಡಿರುವಂತಹ ಯತ್ನಾಳ್ ಸಮಾನ ಮನಸ್ಕರೊಡನೆ ಹೊಸ ಪಕ್ಷ ಕಟ್ಟುವುದರ ಬಗ್ಗೆಯೇ ಮಾತುಕತೆಯನ್ನು ತೀವ್ರಗೊಳಿಸಿದ್ದಾರೆ. ಅದಕ್ಕೆ ಅನೇಕರುಗಳ ಸಹಮತವೂ ಕೂಡ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಭಾರತೀಯ ಜನತಾ ಪಕ್ಷದಿಂದಲೇ ಹೊರಕ್ಕೆ ಬಂದು ಪ್ರಾದೇಶಿಕ ಪಕ್ಷವನ್ನು ಹುಟ್ಟು ಹಾಕ್ತದ, ಅದರಲ್ಲಿ ಯಶಸ್ಸನ್ನು ಕಾಣ್ತದ ಅನ್ನುವ ಕುತೂಹಲಗಳು ಗರಿಗೆದರುವಂತೆ ಮಾಡಿದೆ. ಸಿದ್ದರಾಮಯ್ಯ ಅವರು ಕೂಡ ಜನತಾದಳದಿಂದ ಹೊರಹಾಕಿಸಿಕೊಂಡ ನಂತರದಲ್ಲಿ ಕಾಂಗ್ರೆಸ್ಗೆ ಸೇರುವ ಮುನ್ನ ಪ್ರಾದೇಶಿಕ ಪಕ್ಷವನ್ನು ಕಟ್ಟುವ ಯತ್ನವನ್ನು ಮಾಡಿದರು. ಅದರಲ್ಲಿ ಮೈಸೂರು ಜಿಲ್ಲಾ ಪಂಚಾಯತ್ನಲ್ಲಿ ಒಂದಷ್ಟು ಸ್ಥಾನವನ್ನು ಗೆಲ್ಲುವುದಕ್ಕೆ ಮಾತ್ರ ಸಾಧ್ಯ ಆಗಿತ್ತು. ಆನಂತರ ಅದೇ ಪಕ್ಷವನ್ನು ಕಾಂಗ್ರೆಸ್ ಜೊತೆಗೆ ವಿಲೀನವನ್ನು ಕೂಡ ಮಾಡಿದರು. ಹೀಗೆ ದೊಡ್ಡ ದೊಡ್ಡ ನಾಯಕರುಗಳೇ ಅಂದರೆ ಎಸ್ ನಿಜಲಿಂಗಪ್ಪ, ರಾಮಕೃಷ್ಣ ಹೆಗಡೆ, ಎಸ್ ಬಂಗಾರಪ್ಪ, ಯಡಿಯೂರಪ್ಪ, ಸಿದ್ದರಾಮಯ್ಯ ಇವರೆಲ್ಲರೂ ಪ್ರಾದೇಶಿಕ ಪಕ್ಷಗಳ ಪ್ರಯೋಗವನ್ನು ಮಾಡಿ ವಿಫಲ ಆಗಿರುವುದರ ಉದಾಹರಣೆಯನ್ನು ಮುಂದಿಟ್ಟುಕೊಂಡೆ ಹಿಂದುತ್ವ ಅಜೆಂಡವನ್ನು ಮುಂದಿಟ್ಟುಕೊಂಡು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಸಫಲ ಆಗ್ತಾರ, ಅದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಏಟು ಕಟ್ಟಿಟ್ಟ ಬುತ್ತಿ ಆಗ್ತದ ಅನ್ನುವ ಲೆಕ್ಕಾಚಾರಗಳು ರಾಜಕೀಯ ವಲಯದಲ್ಲಿ ಈಗಿನಿಂದಲೇ ಪ್ರಾರಂಭ ಆಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.